ಡಿಬಾಸ್ ಅವರಿಗೆ ಆಪ್ತರಾಗಿದ್ರು. ನವಗ್ರಹ ಸಿನಿಮಾದಲ್ಲಿ ಎಷ್ಟು ಸೂಪರ್ ಆಗಿ ಅಭಿನಯ ಮಾಡಿದ್ರು. ಶೆಟ್ಟಿ ಅಂತಾನೆ ಈಗ್ಲೂ ಕೂಡ ಜನರು ಅವರನ್ನ ಗುರುತಿಡಿಯುತ್ತಿದ್ರು. ಅಂತ ಅದ್ಭುತವಾದಂತ ಕಲಾವಿದರಾಗಿದ್ದಂತ ಗಿರಿ ದಿನೇಶ್ ಅವರು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಎಸ್ ಹೌದು, ಯಾರು ಕೂಡ ನಿರೀಕ್ಷೆ ಸಹ ಮಾಡಿರ್ಲಿಲ್ಲ ಇಷ್ಟು ಬೇಗ ನಮ್ಮನ್ನೆಲ್ಲ ಬಿಟ್ಟೋಗ್ತಾರೆ ಆ, ಗಿರಿ ಅವರು ಅಂತ. ತುಂಬಾ ತುಂಬಾನೇ ಬೇಸರದ ವಿಚಾರ. ಡಿಬಾಸ್ ದರ್ಶನ್ ಅವ್ರಿಗೂ ಕೂಡ ವಿಚಾರ ತಿಳಿದು ಬಹಳಷ್ಟು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಎಸ್ ಹೌದು, ಪೋಷಕ ಪಾತ್ರಗಳ ಮೂಲಕ ಸ್ವಲ್ಪ ಮಟ್ಟಿಗೆ ಹೆಸರುವಾಸಿಯಾಗಿದ್ರು. ಆ, ಜಾಸ್ತಿ ಸಿನಿಮಾದಲ್ಲಿ ನಡೆಸಿರ್ಲಿಲ್ಲ. ಇವರಿಗೆ ನಲವತ್ತೈದು ವರ್ಷ ವಯಸ್ಸಾಗಿತ್ತು ಅಷ್ಟೇ. ಆ ತುಂಬಾ ಅಂದ್ರೆ ತುಂಬಾನೇ ಆ, ಅದ್ಭುತವಾಗಿಯೂ ಕೂಡ ನಟನೆಯನ್ನ ಮಾಡ್ತಾರೆ. ಚಮಕಾಯಿಸಿ ಚಿಂದಿ ಉಡಾಯಿಸಿ ಅಂತ ಸಿನಿಮಾನ ನೋಡಿರ್ಬೋದು. ನಂತರದಲ್ಲಿ ನವಗ್ರಹ ಅಂತ ಕೆಲವೇ ಕೆಲವು ಬೆರಳೆಣಿಕೆಯ ಸಿನಿಮಾ ಅಷ್ಟೇ ನಡೆಸಿದ್ದು. ಆ, ದಿನಕರ ನಿರ್ದೇಶನದ ಚಿತ್ರದಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ರು. ಬಟ್ ಏನು ಮಾಡಕ್ಕಾಗಲ್ಲ, ಆ, ತುಂಬಾ ಅಂದ್ರೆ ತುಂಬಾನೇ ಬೇಸರದ ವಿಚಾರ. ಆದ್ರೆ ಆ, ಈ ವಿಚಾರವಾಗಿಯೇ ಎಲ್ರಿಗೂ ಕೂಡ ಬೇಸರ ಇದೆ. ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ. ನಾಗಿ ಶೆಟ್ಟಿ ಅಂತ ಒಂದು ಪಾತ್ರ ಕಾಂಬಿನೇಷನ್ ನವಗ್ರಹದಲ್ಲಿ ಸೂಪರ್ ಡೂಪರ್ ಹಿಟ್ ಆಗಿತ್ತು, ವೈರಲ್ ಆಗಿತ್ತು. ಈ ಒಂದು ವಿಚಾರ ತಿಳಿದು ಅಭಿಮಾನಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ. ಕೇವಲ ನಲವತ್ತ ಐದು ವರ್ಷಕ್ಕೆ ನಿಜಕ್ಕೂ ಕೂಡ ಯಾರು ನಂಬಕ್ಕೂ ಕೂಡ ಆಗಲ್ಲ. ಆ, ಗಿರಿ ದಿನೇಶ್ ಅವರು ಆ, ದೊಡ್ಡ ಕಲಾವಿದರಾದಂತ ವಿಲನ್ ಪಾತ್ರ ಆಗಿರಬಹುದು, ಹಾಸ್ಯ ಪಾತ್ರ ಮಾಡ್ತಿದ್ರಲ್ಲ ದಿನೇಶ್ ಅವರು. ಸೊ ಅವರ ಮ- ಮಗ ಆಗಿರ್ತಾರೆ. ಗಿರಿ ಅಂತ ಅವರ ನಿಜವಾದ ಹೆಸರು. ಗಿರಿ ದಿನೇಶ್ ಶೆಟ್ಟಿ ಅಂತಾನೆ ಎಲ್ಲ ಕಡೆ ಸಿನಿಮಾದಲ್ಲಿ ಅವರು ಶೆಟ್ಟಿ ಪಾತ್ರವನ್ನ ಮಾಡಿದ್ರಲ್ಲ ನವಗ್ರಹ ಸಿನಿಮಾದಲ್ಲಿ. ಸೊ ಹೀಗಾಗಿ ಆ ಒಂದು ಟೈಮ್ ನಿಂದ ಕೂಡ ಅದೇ ಒಂದು ಹೆಸರು ಕ್ಯಾರಿ ಆಗ್ತಾ ಬಂತು. ತುಂಬಾನೇ ಉತ್ತಮವಾದಂತ ವ್ಯಕ್ತಿ, ಒಳ್ಳೆ ವ್ಯಕ್ತಿತ್ವ ಉಳ್ಳಂತವ್ರು. ಬಟ್ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಅಪಾರ ಸಂಖ್ಯೆಯಲ್ಲಿ ಆ, ಇವರಿಗೆ ಫ್ಯಾನ್ಸ್ಗಳು ಅಂದ್ರೆ ನವಗ್ರಹ ಸಿನಿಮಾದಲ್ಲಿ ಎಲ್ಲ ಕಲಾವಿದರನ್ನ ಇಷ್ಟಪಟ್ಟಿದ್ರು ಜನರು. ಸೊ ತಿಳಿದು ವಿಚಾರ ತಿಳಿದು ಬಹಳಷ್ಟು ಬೇಸರ ಪಟ್ಕೊಂಡಿದ್ದಾರೆ ಅಭಿಮಾನಿಗಳು.